ಇವತ್ತು ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇದೆ. ಈ ರಾಜ್ಯದಲ್ಲಿ ಸರ್ಕಾರ ಬಂದ ನಂತರ ಇಡೀ ರಾಜ್ಯದ ದೇಶದಲ್ಲಿ ಯಾವುದೇ ಇಷ್ಟು ಮಟ್ಟದ ಯೋಜನೆಗಳನ್ನ ಯಾರೂ ಜಾರಿ ಮಾಡಿಲ್ಲ. ಇವತ್ತು ಮಾಡಿದಂಥ ನಮ್ಮ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳೇ ಹಾಗೂ ನಮ್ಮ ಡಿ ಕೆ ಸಾಹೇಬರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀರಿ. ಈ ಸಂದರ್ಭದಲ್ಲಿ ಬಹಳ ಪ್ರಮುಖವಾದಂಥದ್ದು ಬಡ ಜನರ ವೃದ್ಧಿಗಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ, ಎಲ್ಲ ಜಾತಿ ವರ್ಗದ ಪರವಾಗಿ ಇವತ್ತು ಸರ್ಕಾರ ನಿಂತಿದೆ ಅಂತ ಹೇಳಿದ್ರೆ ಅದು ಈ ಐದು ಗ್ಯಾರಂಟಿಗಳು ಅಂತ ಹೇಳಕ್ಕೆ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇವತ್ತು ಬಹಳ ಇವತ್ತು ಬೆಳಗ್ಗೆ ನಮ್ಮ ಮನೆಗೆ ಒಬ್ರು ಬಂದಿದ್ರು, ಹುಷಾರಿಲ್ಲ, ಗಂಡ ಹೆಂಡತಿ ಇಬ್ಬರು ಬಂದಿದ್ರು. ಗಂಡನಿಗೆ ಹುಷಾರಿಲ್ಲ, ಯಾವುದೋ ಆಟೋದಲ್ಲಿ ಕರ್ಕೊಂಡ್ಬಂದ್ರು, ಮೆಟ್ಲತ್ತಕ್ಕಾಗಿಲ್ಲ. ಆ ಸಂದರ್ಭದಲ್ಲಿ ಕೇಳಿದೆ ನಾನು, ಆ ಯಪ್ಪಗೆ ಕೂಲಿ ಕೆಲಸ ಮಾಡ್ತಿದ್ದ, ಕಲ್ಲು ಕೆಲಸ ಅಂತ ಹೇಳಿದ್ರು. ಆದ್ರೆ ಆ ಹೆಂಡತಿ ಬಂದು ಹೇಳಿದ್ಲು, ನೀ ಏನು ಮಾಡ್ತೀಯಮ್ಮ ಕೇಳಿದ್ರೆ, ನಾನು ಇವ್ರದೇ ಆಧಾರ ಇದ್ದೆ, ಏನೂ ಇಲ್ಲ, ನೀವು ಕೊಟ್ಟಂತ ಎರಡು ಸಾವಿರ ರೂಪಾಯಿದಲ್ಲಿ ಬದುಕ್ತೀನಿ ಅಂದ್ರಲ್ಲ ಅಮ್ಮ. ಅದು ನಿಜವಾದಂತ ಈ ಸರ್ಕಾರದ ಯೋಜನೆ ಇವತ್ತು ಬಂಧುಗಳೇ. ಇವತ್ತು ಬಹಳ ಜನ ಹೇಳ್ಬೋದು, ಸರ್ಕಾರದ ಯೋಜನೆಗಳ ಟೀಕೆ ಮಾಡ್ಬೋದು. ಒಂದು ಸರಿ ಕಣ್ಣು ತೆರೆದು ನೋಡಿ, ಒಂದು ಸರಿ ಬಡವರ ಮನೆ ನೋಡಿ, ಒಂದು ಸರಿ ಕಷ್ಟ ಅಂತ ತಿಳ್ಕೊಂಡು ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಬಂಧುಗಳೇ. ಇವತ್ತು ಯಾರಾದ್ರೂ ಈ ಗ್ಯಾರಂಟಿ ಕಾರ್ಡು ಬೇಡ ಅಂತ ಹೇಳ್ಬಿಡ್ಲಿ ನೋಡೋಣ ಧೈರ್ಯದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಹೆಮ್ಮೆಯಿಂದ ಒಂದು ಕುಟುಂಬ ಸಾಗ್ತಾ ಇದೆ, ಬೆಳಕಾಗುತ್ತೆ ಅಂತ ಹೇಳಿದ್ರೆ ಅದು ನಮ್ಮ ಸರ್ಕಾರದ ಸಾಧನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಇವತ್ತು ಅಭಿನಂದನೆ ಸಲ್ಲಿಸಿದ ಬಂಧುಗಳೇ. ಇವತ್ತು ಇಡೀ ರಾಜ್ಯದ ಜನರ ಸಮಾನತೆಯ ಬಜೆಟ್ ಕೊಟ್ಟಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಬಹುಶಃ ಈ ರೀತಿಯ ಬಜೆಟ್ ಅನ್ನ ಯಾರು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಆಸೆಗಳಿಗೆ, ಎಲ್ಲರಿಗೂ ಸಿಗುವಂತ ಮೂಲ ಸೌಕರ್ಯಗಳಿಗೆ ಕೊಟ್ಟಿರುವಂತ ಒಂದು ಬಜೆಟ್ ಇದ್ರೆ ಅದು ಕರ್ನಾಟಕ ರಾಜ್ಯದ ಪ್ರಥಮ ಬಜೆಟ್ ಅಂತ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳು ಇವತ್ತು. ಆದ್ರೆ ಅದಕ್ಕೂ ಟೀಕೆಗಳು ಬರ್ತಾ ಇದೆ. ಯಾವುದೇ ಟೀಕೆ ಮಾಡ್ಲಿ, ಏನೇ ಮಾಡ್ಲಿ, ರಾಜ್ಯ ಸರ್ಕಾರ ನಿಮ್ಮ ಪರವಾಗಿದೆ. ನಮ್ಮ ಕಾರ್ಯಕರ್ತರು ನಿಮ್ಮ ಮನೆ ಬಾಗಿಲಿಗೆ ಹೋದಂತ ಸಂದರ್ಭದಲ್ಲಿ ಓಟ್ ಕೊಡಿ ಅಂತ ಹೇಳಂತ ಸಂದರ್ಭದಲ್ಲಿ ಗ್ಯಾರಂಟಿ ಕಾರ್ಡ್ ತೆಗೆದುಕೊಂಡು ಹೋಗಿದ್ರು. ಯಾರ್ಯಾರು ನಿಮ್ಮ ಮನೆ ಬಾಗಿಲಿಗೆ ಹೋಗಿ ಗ್ಯಾರಂಟಿ ಕಾರ್ಡ್ ಅನ್ನು ಮುಟ್ಟಿಸಿದ್ರು ಅವರಿಗೆ ಇವತ್ತು ಎಲ್ಲರ ನಮಸ್ಕಾರಗಳು ಸಿಗ್ತಾ ಇದೆ. ಅಂದ್ರೆ ಅವರಿಗೆ ಇವತ್ತು ಅಧಿಕಾರ ಸಿಕ್ಕಿದಂತ ಸಂದರ್ಭದಲ್ಲಿ ಗ್ಯಾರಂಟಿ ತಗೊಂಡಂತ ಅವತ್ತು ಯಾರಿದ್ದಾರೆ ಫಲಾನುಭವಿಗಳು, ಅವರೆಲ್ಲರೂ ನಮ್ಮ ಕಾರ್ಯಕರ್ತರಿಗೆ ಗೌರವ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಇದು ಇದು ಬೇಕಾಗಿತ್ತು ನಮಗೆ ಇವತ್ತು. ಏನು ಈ ಸರ್ಕಾರಕ್ಕೆ ನೀವು ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸೀಟುಗಳನ್ನು ಕೊಟ್ಟು ರಾಜ್ಯದ ಜವಾಬ್ದಾರಿಯನ್ನು ತಾವು ಕೊಟ್ಟಿದ್ದೀರಿ. ಇವತ್ತು ರಾಜ್ಯ ಸರ್ಕಾರ ಖಂಡಿತವಾಗಿ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಇವತ್ತು ಕೆಲಸ ಮಾಡ್ತದೆ. ನಮ್ಮ ಡಿ ಕೆ ಸಾಹೇಬರು ಇಲ್ಲೇ ಇದ್ದಾರೆ.
ಇವತ್ತು ಹಿಂದೆ ಸರ್ಕಾರ ಬರೋಕ್ಕಿಂತ ಮುಂಚೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ಇಡೀ ರಾಜ್ಯವನ್ನು ಸುತ್ತರಿದು ಈ ರಾಜ್ಯದಲ್ಲಿ ಅವರು ಮುಖ್ಯಮಂತ್ರಿಗಳು ಸೇರಿ ಈ ರಾಜ್ಯ ಸರ್ಕಾರವನ್ನು ತರಲಿ ಕಾರಣಕರ್ತರಾದಂಥ ಅವರಿಗೆ ನಿಮ್ಮೆಲ್ಲರ ದೊಡ್ಡ ಚಪ್ಪಳೆ ಬರಬೇಕು ಮೊದಲೇ ಇವತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು.